ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೋಣ ಅಂತ ಬೆಳಗಿನ ಜಾವ 4 ಗಂಟೆಗೆ ಹೊರಟಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಬೋರ್ಡ್ ಐತೆ ಮನೆ. ಸ್ನೇಹಿತರೆ, ಅಪರೂಪಕ್ಕೆ ಬಸ್ಸಲ್ಲಿ ಬಂದ್ವಿ, ಎಲ್ಲ ಸೀದಾ ಹೋಗ್ಬಿಟ್ಟೈತೆ. ಲಾಂಗ್ ಜರ್ನಿ ಅಂತೂ ಇಂತೂ ಮಹದೇಶ್ವರ ಬೆಟ್ಟಕ್ಕೆ ಎಂಟ್ರಿ ಆಗಿ ಸ್ಟಾರ್ಟ್ ಆಗಿದ್ವಿ. ಇಲ್ಲಿ ಧೂಪ ಹಾಕ್ಬಿಟ್ಟು ಉಗೇ ಮದೆಪ್ಪ ಅಂದ್ಬಿಟ್ಟು ಹತ್ತುತ್ತಾ ಇರೋದೆ. ಅಂದ್ರೆ ಬಸ್ನ ನಡ್ಕೊಂಡಲ್ಲ, ಬಸ್ಸಲ್ಲಿ ಹೋಗ್ತಾ ಇದೀವಿ. ನಮ್ ಡ್ರೈವರ್ ಅಣ್ಣಂಗೆ ಒಂದ್ಸಲ ಉಗೆ ಏನ್ರಪ್ಪ. ನಮ್ ಡ್ರೈವರ್ ಅಣ್ಣಂಗೂ ಒಂದ್ಸಲ ಉಗೆ ಅನ್ಸ್ಬಿಟ್ಟೆ. ಇಲ್ಲ ಅಂದ್ರೆ ಆಮೇಲೆ ಅವರೇ ಅಲ್ವಾ ಮಾದಪ್ಪನ್ ತಕ್ಕ ಕರ್ಕೊಂಡು ಹೋಗೋದು, ಹುಷಾರಾಗಿ ಕರ್ಕೊಂಡು ಹೋಗ್ಲಿ ಅಂತ. ಆದ್ರೂ ಬೆಂಗಳೂರನ್ನ ಬಿಟ್ಟು ಹೊರಗಡೆ ಬಂದಾಗ ಈ ವಾತಾವರಣ, ಪರಿಸರನ ನೋಡೋದೇ ಒಂದು ಅದ್ಭುತ ಆನಂದ. ಸ್ವರ್ಗ ಕಣ್ರಿ, ಸ್ವರ್ಗ. ನೋಡ್ರಿ ನೋಡ್ರಿ ಹೆಂಗಿದೆ ಗ್ರೀನರಿ, ಚಿಂದಿ ಆಗಿದೆ ಬೆಟ್ಟ ಮಾತ್ರ. ಟರ್ನಿಂಗ್ಗಳು ಅಂತೂ ಇದೆ, ಮಸ್ತಾಗಿದೆ. ವಾಮೆಂಟು ವಾಮೆಂಟು ವಾಮೆಂಟು. ನಮ್ ಹಿಂದೆ ಮುಂದೆ ಇರೋರು ಲೇಡೀಸ್ ಎಲ್ಲ. ಹಾ ಬೇಡ ಮನೆ ಈಗ. ನನ್ ಮಗ ಉಗೇನು ಉಗೇನು ಅಂತ ಅವನು ಮಾತಾಡ್ತಾನೆ, ಅವನೇ ನಾನ್ ಸ್ಟಾಪು. ಅಂತೂ ಇಂತೂ ನಮ್ಮ ಮಾದಪ್ಪ ಕಣ್ಣಿಗೆ ಬಿದ್ರು. ಎಂಟ್ರಿ KSRTC ಅವರು ಕಟ್ಬೇಕಾ? ಅದು ಗೌರ್ಮೆಂಟ್ ತಾನೆ. ಏನಪ್ಪ ಅವ್ರವ್ರ ಲೆಕ್ಕಾಚಾರ ಏನೋ ಇದೆಯೋ ಏನೋ ಗೊತ್ತಿಲ್ಲ. ಅವರು ಗೌರ್ಮೆಂಟ್ ಅವರು ಬಸ್ ಟಿಕೆಟ್ ತಗೊಂಡ್ರು ಎಂಟ್ರಿಗೆ. ಇನ್ನು ಹೋಗ್ತಾ ಇದೀವಿ. ಬನ್ನಿ ಮಹದೇಶ್ವರ ಬೆಟ್ಟ ನೋಡಿ ಪೂರ್ತಿಯಾಗಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದು ಒಂದು Mini vlog ಅಷ್ಟೇ. ನನ್ನ ಮಗನ ಮುಡಿ ಬೇರೆ ಇದೆ ಇವತ್ತು. ಬನ್ನಿ ಕರ್ಕೊಂಡು ಹೋಗ್ತೀನಿ, ಹೇಗೆ ಏನೇನಿದೆ ಏನೇನು ಕತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿ ನೋಡೋಣ. ನೀವು ನಮ್ಮ ಜೊತೆ ಬನ್ನಿ. ದರ್ಶನ ಮಾಡಿ ಹೊರಗಡೆ ವಾಪಸ್ ಹೋಗ್ತಾ ಇರೋರು ರೀ ಜನಗಳು. ಹೋಗ್ತಾರೋ ಜನಗಳು ಇಷ್ಟೊಂದವ್ರೆ, ಇನ್ನು ದರ್ಶನಕ್ಕೆ ನಿಂತಿರೋ ಜನಗಳು ಇನ್ನು ಎಷ್ಟು ಜನ ಇದಾರೋ. ಮಾದಪ್ಪ ಬೇಗ ದರ್ಶನ ಮಾಡ್ಕೊಡಪ್ಪ ನನಗೆ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಸ್ನೇಹಿತರ. ಇವತ್ತು ಮಹದೇಶ್ವರ ಮಲೆ ಮಹದೇಶ್ವರ 77 ಮಲೆ ಮಹದೇಶ್ವರ ಬೆಟ್ಟ ತೋರ್ಸಕ್ಕೆ ಬಂದಿದ್ದೀನಿ, ನೋಡ್ಕೊಳ್ಳಿ. ಹಂಗೆ ನನ್ನ ಮಗಂದು ಇವತ್ತು ಮುಡಿ ಕಾರ್ಯಕ್ರಮ ಇದೆ. ಹಾಯ್ ಮನೆ, ಹಾಯ್ ಏನು, ಹಾಯ್ ಫ್ರೆಂಡ್ಸ್ ಹೇಳು. ಪಾಪ ಅವ್ನ ಕೂದಲು ಹೋಗ್ತೈತೆ ಅನ್ನೋ ಫೀಲಿಂಗಲ್ಲಿ ಇದೆ ನನ್ನ ಮಗ, ಅದಕ್ಕೆ ಅವನೇನು ರಿಯಾಕ್ಟ್ ಮಾಡ್ತಾ ಇಲ್ಲ. ಏಯ್ ಕೋತಿ,
ಮರಿ ಮರಿ ಹುಷಾರು, ಕಿತ್ಕೊಬಿಟ್ಟದ ಮತ್ತೆ ಕೈಯಲ್ಲಿರೋದೆಲ್ಲ. ಏಯ್
ಉಗೇ ಮಹದೇಶ್ವರ 77 ಮಲೆಯ ಒಡೆಯ, ಏನೇ ಕಷ್ಟ ಬಂದ್ರೆ ಎದುರಿಸೋ ಶಕ್ತಿ ಕೊಟ್ಟು ಕಾಪಾಡುತ್ತಂತೆ. ಎಲ್ಲರೂ ಕೈ ಮುಗ್ಬಿಡಿ ಈಗಲೇನೆ. ಇಲ್ಲಿಂದ ನಾವು ಈಗ ನನ್ನ ಮಗಂಗೆ ಮುಡಿ ಕೊಡ್ಸೋ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಮುಡಿ ತೆಗೆದು ಬರೋಣ. ನಾನು ತುಂಬ ವರ್ಷ ಆಯಿತು ಬಂದು, ಹೆಚ್ಚು ಕಮ್ಮಿ 10-15 ವರ್ಷ ಆಗಿರ್ಬೋದು. ಅವಾಗ ಈ ರೇಂಜ್ಗೆ ಇರಲಿಲ್ಲ, ತುಂಬ ಇದಿತ್ತು, ಫ್ರೀಯಾಗಿತ್ತು. ಹಾಯ್ ಹಾಯ್ ಮಾಡು,
ಹಾಯ್ ಮಾಡು.
ನಿಂತ್ಕೊಂಬಿಟ್ಟ ಅವನು. ಪಾಪ ಅವನು ಕೂದಲು ಹೋಗ್ತಾ ಇರೋದಕ್ಕೆ ಅವನು ಹ್ಞೂ ಹ್ಞೂ ಅಂತವನೆ. ಬನ್ನಿ ಮುಡಿಗೆ ಟಿಕೆಟ್ ತೊಗೊಂಬಿಡೋಣ. ಟಿಕೆಟ್ ತಗೊಂಡು ಫುಲ್ ಫ್ರೀ ಇದೆ, ಏನು ಬ್ಯುಸಿ ಇಲ್ಲ, ಮುಡಿಗೆ ಏನು ರಶ್ ಇಲ್ಲ ಅಷ್ಟು, ಆರಾಮಾಗಿದೆ.
ಆಯ್ತದ ಇದನ್ನೇ ಕಾಯಿ ಕರ್ಪೂರ.
ನಾವು ಅಲ್ಲೇ ಲೆಕ್ಕ ಫಸ್ಟ್ ಟೈಮ್ ಲೆಕ್ಕನೇ, ನಾವು 15 ವರ್ಷದಿಂದ ಬಂದಿರೋದು. ಅದು ಅವಾಗಿದ್ದಿದ್ದು ಮೀಂಡೇ ಇಲ್ಲ ನನಗೆ. ಇದು ಕಂಡ್ರೆ ಬಿಸ್ನೆಸ್ಸು 2 ರೂಪಾಯಿ 1 ರೂಪಾಯಿದು ಬ್ಲೇಡ್ ಕೊಟ್ಟರು. ಅಣ್ಣ ಇಲ್ಲೇ ಬಂದು ಪೂಜೆ ಸಾಮಾನು ತಗೊಳ್ಳಿ ಅಂತ ಹೇಳಿದ್ದಾರೆ. ನೋಡಿ ಬಿಸ್ನೆಸ್ ಮಾಡೋರು ಹಿಂಗಿರ್ಬೇಕು ಥಿಂಕಿಂಗು. ಫ್ರೀ ಕೊಡಬೇಕು ಬಿಸ್ನೆಸ್ಸು, ಎಲ್ಲಿ ತಗೋಬೇಕು ಅಲ್ಲಿ ತಗೋಬೇಕು. ಬಟ್ ಏನೋ ಒಂದು ಇದ್ರ ಮೇಲೆ ಕೊಟ್ಟಿದ್ದಾರೆ, ನಾವು ಅಲ್ಲೇ ಬಿಸ್ನೆಸ್ ಮಾಡೋಣ, ತೊಂದರೆ ಇಲ್ಲ. ಅಲ್ಲೇ ತೊಗೊಳಕ್ಕೆ ಹೇಳಿದೀನಿ ನಮ್ಮ ವೈಫ್ಗೆ. ಎಲ್ಲಾರ್ದು ಒಂದೊಂದು ಥರ ಬಿಸ್ನೆಸ್ಸು, ಅವ್ರದ್ದು ಹೊಟ್ಟೆಪಾಡು. ನೋಡೋಣ, ಮುಡಿ ಕೊಡೋಣ ನನ್ನ ಮಗಂಗೆ.
ಇಲ್ಲದೆ ಒಬ್ಬ ಯಾರೋ ಇಬ್ರು ಮೂರ್ ಜನ ಅಲ್ಲೇ ಇರ್ರಿ.
ಏನು ಕಾಟ ಕೊಡ್ತಾನೋ ಗೊತ್ತಿಲ್ಲ, ನೋಡೋಣ. ಸೈಲೆಂಟಾಗಿರ್ತಾನ, ಕಾಟ ಕೊಡ್ತಾನ.
ಬ್ಯಾಗ್ ಇಟ್ಕೋತೀನಿ.
ಮಮ್ಮ ಸ್ಲಿಪ್ಪರ್ ಒಂದು. ಏಯ್.
ಏನು ಆಗಲ್ಲ,
ಏನಾಗಿಲ್ಲ, ಗುಡ್ ಬಾಯ್ ಅಂತಿದ್ದಾರೆ. ಕೈಯೆಲ್ಲ ನೋಡ್ಸ್ಬಾರ್ದು.
ಅಲ್ಲಾಡ್ಬೇಡ. ಈಗ ಆಮೇಲೆ ತೆಗೋಣ, ಸ್ನಾನ ಮಾಡ್ತೀನಿ.
ತೆಗಿತೀವಿ, ಆಮೇಲೆ ಸ್ನಾನ ಮಾಡಿಸ್ತೀನಲ್ಲ, ಹೋಗ್ಬಿಡುತ್ತೆಲ್ಲ. ಸೋಪ ಸ್ನಾನ ಮಾಡಿಸ್ತೀನಿ.
ಈಗ ಅಲ್ಲಾಡ್ಸಿದ್ರೆ ಅಂಕಲು ಕುಯ್ದು ಬಿಡ್ತಾರೆ.
ಸರಿ, ಅಳಾಡ್ಬೇಡ.
ಸುಮ್ಮನೆ ಅಲ್ಲಾಡ್ಬಾರ್ದು. ಕೈ ಬಿಡು, ಕೆಳಕ್ಕೆ ಕೈ ಬಿಡು. ಬೋಡ ಬೋಡಾಗೋದ ನನ್ ಮಗ. ಸ್ನೇಹಿತರೆ, ಅಂತೂ ಇಂತೂ ನಮ್ಮ ಮಾದಪ್ಪ ದರ್ಶನ ಕೊಟ್ಟ, ದರ್ಶನ ಮುಗಿಸ್ಕೊಂಡ್ವಿ. ಇವಾಗ ಹೊರಗಡೆ ಹೋಗ್ತಾ ಇದೀವಿ, ಬನ್ನಿ. ಬನ್ನಿ ಹಂಗೆ ನಮ್ಮ ಬಸವಪ್ಪನ ನೋಡಿ, ಫೋಟೋ ಹೊಡೆದ್ನಾರ ಎಷ್ಟು ಚೆನ್ನಾಗಿ ಬಂತು ನೋಡಿ. ಹಂಗೆ ಬಸವಪ್ಪಂಗೂ ಕೈ ಮುಗಿದು ಬಿಡೋಣ.
ಸರಿ, ಹೋಗ್ಬಿಡ್ದು.
ಹಸು ಮೇಲೆ ದೊಡ್ಡ ಕಣ್ಣಕ್ಕೆ ನೋಡಿ.
ಮಾಮಿ ಮನೆ,
ಮಾವಿನ ಮನೆ ಏನು ಮಾಡಲ್ಲ, ನಾನಿದ್ದೀನಿ ಬಾ. ಹಿಂಗ್ ಹಿಂಗ್ ಮಲ್ಕೋಬಿಡು, ಹಿಂಗೆ ಹಿಂಗ್ ಮಲ್ಕೋಬಿಡು. ಎದುರುಕೋತಾನೆ ಮಾಮ ಇವನು.
ಬಾ, ನಾನು ಹೋಗ್ತೀನಿ, ನಾನು ಬರ್ತೀನಿ ಬಾ.
ಪಾಪ ಜೊತೆ ಹೋಗುತ್ತಾ?
ಬೇಡ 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 ಬೇಡ, ಇಲ್ಲಿದ್ದಾನೆ ನೋಡವ. ಸ್ನೇಹಿತರೆ, ಇಲ್ಲಿಂದ ನಾವು ಇಲ್ಲಿಗೆ ಏನಕ್ಕೆ ಬಂದ್ವಿ ಅಂತ ಕನ್ಫ್ಯೂಸ್ ಆಗ್ಬೇಡಿ. ಇಲ್ಲಿ ಏನಕ್ಕೆ ಬಂದ್ವಿ ಅಂದ್ರೆ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ತಿರ್ಗಾ ಔಟು ಬರಬೇಕಾದ್ರೆ ನನ್ನ ಮಗನ ಎತ್ಕೊಂಡಿದ್ದೆ ನಾನು. ಇಲ್ಲಿ ಬಸ್ ಬಂದ್ವಿ, ಹೆಚ್ಚು ಕಡಿಮೆ ಮಳವಳ್ಳಿ ಹತ್ರ ಕೈ ಕೊಡ್ತು ಬಸ್ಸು. ತಿರ್ಗಾ ವಾಪಸ್ಸು ಡಿಪೋಗೆ ಹೊಡೆದ್ರು. ಅಲ್ಲಿಂದ ಬೇರೆ ಬಸ್ಸಿಂದ ತಿರ್ಗಾ ಜರ್ನಿ ಶುರು ಮಾಡಿದ್ದೀವಿ. ಎಲ್ರಿಗೂ ಒಳ್ಳೇದಾಗಲಿ. ಇಷ್ಟೊಂದು ತಾಳ್ಮೆಯಿಂದ ನೋಡಿರೋರಿಗೆ, ಈ ವಿಡಿಯೋ ಪೂರ್ತಿ ನೋಡಿರೋರಿಗೆ ತುಂಬ ಧನ್ಯವಾದಗಳನ್ನ ತಿಳಿಸ್ತಾ, ಎಲ್ರಿಗೂ ದೇವರು ಮಾದಪ್ಪ ಒಳ್ಳೇದು ಮಾಡಲಿ, ಕೆಟ್ಟವ್ರಿಗೂ ಒಳ್ಳೇದು ಮಾಡಲಿ, ಒಳ್ಳೆಯವ್ರಿಗೂ ಡಬಲ್ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಲೂ ಕೇಳಿಕೊಂಡು ಈ ವ್ಲಾಗ್ನ, ಮಿನಿ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ರಿಗೂ ಬಾಯ್ ಬಾಯ್.